ನಮಸ್ಕಾರ ಎಲ್ರಿಗೂ, ನಾನು ಮಧು, ಹಳ್ಳಿ ಲೈಫ್ ಗುರುಗೆ ಸ್ವಾಗತ. ಬೇಸಿಗೆಯಲ್ಲಿ ಅಡಿಕೆ ತೋಟದ ನಿರ್ವಹಣೆ ತುಂಬ ಭಾಳ ಮುಖ್ಯವಾದ ಕೆಲಸ. ಅದರಲ್ಲಿ ಕಾಂಡಕ್ಕೆ ಸುಣ್ಣ ಬಳಿಯೋದು ಬಹು ಮುಖ್ಯ ಪಾತ್ರ ವಹಿಸುತ್ತೆ, ಆ ಗಿಡ ಒಡಬರ್ದಂಗೆ. ಸೊ ಕೆಲವು ರೈತರು, ನಮ್ಮ ರೈತರೆಲ್ಲ ಬರೀ ಸುಣ್ಣ ಮಾತ್ರ ಹಚ್ತಾರೆ. ಆದರೆ ಅದು ಒಂದು ಎರಡು ಮಳೆ ಬಂದರೆ ಎಲ್ಲ ತೊಳೆದೋಗ್ಬಿಡುತ್ತೆ, ಏನೂ ಇರೋದಿಲ್ಲ ಕಾಂಡದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಆ ಸುಣ್ಣದ ಜೊತೆ ಮೈದಾ, ಬೆಲ್ಲ ಮತ್ತು ಮೈಲ್ತುತ್ತು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಅಡಿಕೆ ಗಿಡಕ್ಕೆ ಸಿಗುವಂಥ ಲಾಭ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ.
ಅದು ಅದೇ ಕುಡಿಬೇಡ, ಇದು ಮಾಡಬೇಡ. ಬಂಗತ್ತಿದೆ. ಏನ?
ನೋಡಿ, ಈ ಥರ ಇದು ಕೊರಿತಲ್ಲ, ಇದು ಕರೆಕ್ಟ್ ಆಗುತ್ತೆ. ಈ ಥರ ಎಲ್ಲದಕ್ಕೂ ಹೊಡಿಬೇಕು. ಅದಕ್ಕೆ ಬಿಸಿಲು ಮರದ ಬೆಳೆ ಬೆಳ್ಳ ಕಾಣಬೇಕು ಅಂತ ಹಸಿರೋಡೆಲ್ಲ ಈ ಕಡೆ ಕಾಣ್ತದೆ ನೋಡಿ. ಅಲ್ಲಿ ಅರಿವಿ ಅಂತ ಕಾಣಿಸುತ್ತೆ. ಅಲ್ಲಿದೇನು ತ್ರೀ ಒನ್ ಟೂ ತ್ರೀ ಅಷ್ಟು ಆ ಥರ ಕರೆಕ್ಟಾಗಿ ಇದು. ಬತ್ತೆ ನೆನ್ಸ್ಕೊತಿದ್ಯಾ? ಅದೇನು ಒತ್ತು ಬೇಡ ಬಾ, ಬೈಸ್ಕೊಂಡಿಯಾ?
ಹಾಯ್ ಅಪ್ಪ, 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 ಈ ಕಡೆ ನೋಡಪ್ಪ. ಆ,
ನೀನು ಅಲ್ಲಿಗೆ ಹೋಗಿ ಅಲ್ಲಿಂದ ಆಯ್ ಮಾಡಬೇಕು ಕ್ಯಾಮ್ರಾಗೆ.
ನಾನು ಇಲ್ಲಿ ನೋಡ್ತಿರೋದು.
ನೀನು ಪಪ್ಪನ ತಾಕ ಹೋಗಲ್ಲ, ಅಲ್ಲಿ ಪಪ್ಪನ ಅಲ್ಲಿಂದ ಆಯ್ ಮಾಡ್ರೆ ಕ್ಯಾಮ್ರಾಗೆ ಬರ್ತೀಯ.
ನಾನು ಏನು ಕೇಳಿದೆ ಅಂತಂದರೆ, ಸುಣ್ಣದ ಜೊತೆ ಮತ್ತು ಬೆಲ್ಲ, ಮೈಲ್ತುತ್ತು ಮತ್ತು ಮೈದಾ ಮೂರನ್ನು ಏನಕ್ಕೆ ಮಿಕ್ಸ್ ಮಾಡಬೇಕು ಅಂತ ಹೇಳಿದೆ ಅಂತಂದರೆ, ಅದಕ್ಕೆ ಸೈಂಟಿಫಿಕ್ಕಾಗಿ ರೀಸನ್ ಏನಂದರೆ, ಆಂಬೆರಿಷಲ್ ಬ್ಯಾಟಲ್ಲಿ ಬ್ಯಾಟಲ್ ಅಂದ್ಬಿಟ್ಟು ಒಂದು ಕೀಟ ಬರುತ್ತೆ, ಕಾಂಡ ಕೊರಕ. ಅಡಿಕೆ ಗಿಡಕ್ಕೆ ಚಿಕ್ಕದಾಗಿ ಹೋಲ್ ಮಾಡಿ ಕೊರೆಯುತ್ತೆ. ಈ ಸುಣ್ಣ ಮೈಲ್ತುತ್ತು, ಅದು ಮೈಲ್ತುತ್ತು ಹಾಕೋದ್ರಿಂದ ಅದು ಕಂಟ್ರೋಲಿಗೆ ಬರುತ್ತೆ, ಅದು ಅಷ್ಟು ಒಡೆಯೋದಿಲ್ಲ ಹುಳ. ಮತ್ತು ನಿಮಗೆ ಸುಣ್ಣದ ಜೊತೆ ಬೆಲ್ಲ ಮತ್ತು ಮೈದಾ ಮಿಕ್ಸ್ ಮಾಡೋದ್ರಿಂದ ಸುಣ್ಣ ತುಂಬ ಗಟ್ಟಿಯಾಗಿಬಿಡುತ್ತೆ, ಮರದಿಂದ ಬೇಗ ಹೋಗೋದಿಲ್ಲ. ಮಳೆ ಬಂದ್ರೂ ಕೂಡ ನೆಂದರೂ ಕೂಡ ಅದು ಹೋಗೋದಿಲ್ಲ. ಅದು ಯಾವ ಥರ ಅಂತ ಅಂತಂದರೆ ನೋಡಿ, ಈ ಥರ ಇರುತ್ತೆ, ಹೋಗ್ತಾ ಇಲ್ಲ ಒಂದು ನೋಡಿ. ಇದಕ್ಕೆ ಸುಣ್ಣ, ಮೈಲ್ತುತ್ತು, ಮೈದಾ, ಬೆಲ್ಲ ಇವು ಮೂರು ಮಿಕ್ಸ್ ಮಾಡೋದ್ರಿಂದ ಈ ಥರ ಆಗಿದೆ. ತುಂಬ ಗಟ್ಟಿಯಾಗಿರುತ್ತೆ, ಮಳೆ ಬಂದ್ರೂ ಕೂಡ ಹೋಗೋದಿಲ್ಲ. ಒಂದು ಈ ಆಂಬಿರಿಷಲ್ ಬೀಟಲ್ ಅಂದ್ಬಿಟ್ಟು ಈಗ ಹೊಸ್ದಾಗಿ ಬರ್ತಾ ಇರ್ತಕ್ಕಂಥ ಒಂದು ಕೀಟ ಇದೆ, ಚಿಕ್ಕ ಹೋಲ್ ಮಾಡುತ್ತೆ, ಕಾಂಡವನ್ನು ಕೊರೆದಿರುತ್ತೆ. ಅದು ಮೈಲ್ತುತ್ತು ಹಾಕೋದ್ರಿಂದ ಅದು ಕಂಟ್ರೋಲಿಗೆ ಬರುತ್ತೆ. ಮತ್ತು ಬೆಲ್ಲದ ಜೊತೆ ಮೈದಾ, ಬೆಲ್ಲ, ಸುಣ್ಣ ಇದನ್ನು ಮಿಕ್ಸ್ ಮಾಡೋದ್ರಿಂದ ಈ ಥರ ಬೇಗ ಹೋಗೋದಿಲ್ಲ ನಿಮಗೆ, ಗಿಡದಲ್ಲಿ ಹಾಗೆ ಇರುತ್ತೆ ಸುಣ್ಣ.
ಇದನ್ನು ದಯವಿಟ್ಟು ಆದಷ್ಟು ಜನ ರೈತರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯೋಗ ಉಪಯುಕ್ತವಾಗಿದೆ ಅಂತ ಅನ್ಕೋತೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದ ರೈತರಿಗೆ ಇದು ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ರೈತರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.